ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಎಲ್ಲರೂ ಕೂಡ ತುಂಬ ಖುಷಿಯಾಗಿ ನವರಾತ್ರಿ ಹಬ್ಬವನ್ನು ಆಚರಣೆ ಮಾಡಿರ್ತೀರಿ. ಕೊನೆಯ ಹಂತಕ್ಕೆ ನಾವು ಬಂದೇ ಬಿಟ್ಟಿದ್ದೇವೆ. ಅಂದಿನ ಅಂದರೆ ವಿಜಯದಶಮಿ ಹಬ್ಬ. ವಿಜಯದಶಮಿ ಹಬ್ಬ ತುಂಬ ಅಂದರೆ ತುಂಬಾ ಒಂದು ಶುಭ ಫಲ ಕೊಡುವಂಥ ದಿವಸವೇ ಆಗಿರುತ್ತದೆ. ನೀವು ಯಾವುದೇ ಒಂದು ಕೆಲಸ ಮಾಡಿದ್ರೂ ಕೂಡ ನಮಗೆ ಅದು ದುಪ್ಪಟ್ಟು ಫಲ ಸಿಗುವಂಥದ್ದು. ಹಾಗಾಗಿ ಯಾರೂ ಕೂಡ ಈ ಒಂದು ಪೂಜೆಯನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಎಲ್ಲರೂ ಕೂಡ ಆಚರಣೆ ಮಾಡಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ನನ್ನ ವೀವರ್ಸ್ ಆಗಿರ್ಬೋದು, ಎಲ್ಲರಿಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ನನ್ನ ಮತ್ತು ನನ್ನ ಕುಟುಂಬದ ಕಡೆಯಿಂದ ವಿಜಯದಶಮಿ ಹಬ್ಬದ ಶುಭಾಶಯಗಳು. ನೋಡಿ, ಇವತ್ತು ನಾನು ನಿಮಗೆ ವಿಸರ್ಜನೆಯ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ವಿಸರ್ಜನೆ ಅಂದರೆ ನೀವು ಯಾವ ಸಮಯದಲ್ಲಿ ಮಾಡ್ಕೋಬೇಕು ಅಂತ ತಿಳ್ಕೊಳ್ಳೋದು ತುಂಬಾ ಮುಖ್ಯವಾದದ್ದು. ಮೊದಲು ನಾವು ವಿಸರ್ಜನೆಯ ಸಮಯದಲ್ಲಿ ಏನು ಮಾಡಬೇಕು ಅಂತಂದರೆ, ಊದಿನ ಕಡ್ಡಿಯನ್ನು ಬೆಳಗ್ಗೆ, ಅಂದರೆ ಗಂಧದ ಕಡ್ಡಿಯನ್ನು ಬೆಳಗಿ ನಂತರದಲ್ಲಿ ನಾವು ಆರತಿಯನ್ನು ಮಾಡಿ ಆಮೇಲೆ ಕೆಂಪಾರತಿಯನ್ನು ಮಾಡಬೇಕು. ಆ ಕೆಂಪಾರತಿಯ ಒಂದು ನೀರು ಏನಿರುತ್ತೋ ಅದನ್ನು ನೀವು ಅಮ್ಮನವರ ಹಣೆಗೆ ಹಚ್ಚಬೇಕಾಗುತ್ತದೆ. ಹಾಗೆ ವಿಜಯದಶಮಿ ದಿವಸ ನೀವು ಬೆಳಿಗ್ಗೆ ಒಂದು ವಿಶೇಷವಾಗಿ ಹೋಳಿಗೆ, ಒಂದು ಪಲ್ಯಗಳು, ಚಿತ್ರಾನ್ನ, ಪ್ರತಿಯೊಂದು ತುಂಬ ಒಂದು ಹಬ್ಬದ ಅಡುಗೆಯನ್ನು ಮಾಡಿ ನೀವು ದೇವರಿಗೆ ನೈವೇದ್ಯ ಮಾಡಿರ್ತೀರಿ. ಆದರೂ ಕೂಡ ಸಂಜೆಯ ಸಮಯದಲ್ಲಿ ಒಂದು ಲೋಟ ಹಾಲನ್ನು ಇಟ್ಟು ನಂತರದಲ್ಲಿ ನೀವು ಕೆಂಪಾರತಿಯನ್ನು ಮಾಡಿ ಕಳಸ ವಿಸರ್ಜನೆಗೆ ಪ್ರಾರಂಭ ಮಾಡಬೇಕಾಗುತ್ತದೆ. ಈ ಕಳಸ ವಿಸರ್ಜನೆ ನಾವು ಯಾವ ಸಮಯದಲ್ಲಿ ಮಾಡಬೇಕಪ್ಪ ಅಂತಂದರೆ, ನೋಡಿ, ನಾವು ತಿಳ್ಕೊಬೇಕಾಗಿರುವಂಥದ್ದು ಏನಾಗಿದೆ ಅಂದರೆ, ಈ ಸರಿ ನಮಗೆ ಗುರುವಾರ ವಿಜಯದಶಮಿ ಹಬ್ಬ ಆಗಿರೋದ್ರಿಂದ ಶುಕ್ ನಂತರದ ದಿವಸವೇ ನಮಗೆ ಶುಕ್ರವಾರ ಆಗಿರೋದ್ರಿಂದ ಕಳಸ ವಿಸರ್ಜನೆ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ನಾವು ಯಾವ ಸಮಯದಲ್ಲಿ ಮಾಡಬೇಕು ಅಂತಂದರೆ, ನೋಡಿ, ಈಗ ಗುರುವಾರ ಸಾಯಂಕಾಲ ಏಳು ಗಂಟೆ ಹನ್ನೊಂದು ನಿಮಿಷಕ್ಕೆ ನಮಗೆ ದಶಮಿ ತಿಥಿ ಮುಕ್ತ ಮುಕ್ತಾಯ ಆಗ್ಬಿಡುತ್ತೆ. ನೀವು ಅಷ್ಟರಲ್ಲಿ ಮನೆ ಪೂಜೆ ಎಲ್ಲ ಮಾಡಿಕೊಂಡು, ಹಾಗೆ ಬನ್ನಿ ಮುಡಿಯೋದೆಲ್ಲ ಮಾಡಿಕೊಂಡು, ಅಂದರೆ ಅಂದರೆ ಬನ್ನಿ ಪತ್ರೆಯನ್ನು ವಿನಿಮಯ ಮಾಡಿಕೊಂಡು ಎಲ್ಲರಿಂದ ಆಶೀರ್ವಾದ ತೆಗೆದುಕೊಂಡು ರಾತ್ರಿ ಸಮಯದಲ್ಲಿ ಒಂದು ಎಂಟು ಗಂಟೆ ಎಂಟೂವರೆ ಸಮಯದಲ್ಲಿ ನೀವೇನು ಮಾಡಬೇಕು ಅಂತಂದರೆ, ಗುರುವಾರದ ದಿವಸ, ನಾನು ಇದನ್ನು ಎರಡು ರೀತಿಯಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ, ಹಾಗಾಗಿ ವಿಡಿಯೋ ಸಂಪೂರ್ಣವಾಗಿ ನೋಡಿ. ಗುರುವಾರ ರಾತ್ರಿ ಒಂದು ಎಂಟರಿಂದ ಎಂಟೂವರೆ ಒಳಗೆ ನೀವು ಊಟಕ್ಕಿಂತ ಮೊದಲು ಕೆಂಪಾರತಿಯನ್ನು ಮಾಡಿ, ಈಗಾಗಲೇ ಹೇಳಿದ್ನಲ್ಲ, ಊದಿನ ಕಡ್ಡಿಯನ್ನು ಬೆಳಗಿ ಒಂದು ಮಂಗಳಾರತಿಯನ್ನು ಮಾಡಿಕೊಂಡು ಮತ್ತೊಮ್ಮೆ ಎಲ್ಲರೂ ಕುಟುಂಬ ಸಮೇತ ಸೇರಿ ಮಂಗಳಾರತಿಯನ್ನು ಮಾಡಿ ದೇವರಿಗೆ ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ಕಳಸವನ್ನು ಬೆಳಗಿ ಹಾಗೆ ಕೆಂಪಾರತಿಯನ್ನು ಮಾಡಿ ನಂತರದಲ್ಲಿ ನೀವು ಒಂದು ಐದು ಒಂದು ಹತ್ತು ನಿಮಿಷನಾದ್ರೂ ಹಾಗೆ ಬಿಡಿ. ಆಮೇಲೆ ನೀವು ಕಳಸವನ್ನು ಕದಲಿಸ್ಬೇಕಾಗತ್ತೆ. ಕಳಸ ಯಾವ ರೀತಿ ಕದಲ್ಸಪ್ಪ ಕದಲ್ಸೋದು ಅನ್ನುವುದಾದರೆ, ಒಂದು ಮೂರು ಬಾರಿ ಎತ್ತಿ ಇಳಿಸ್ಬಿಟ್ಟು ಮೂರು ಬಾರಿ ಎಡದಿಂದ ಬಲಕ್ಕೆ ಜರುಗಿಸ್ಬೇಕು ಮೊದಲು, ನಂತರದಲ್ಲಿ ಮೂರು ಬಾರಿ ಎತ್ತಿ ಇಳಿಸ್ಬೇಕು. ಈ ರೀತಿಯಾಗಿ ನೀವು ಕಳಸವನ್ನು ಕದಲಿಸ್ಬೇಕಾಗುತ್ತದೆ. ಹಾಗೆಯೇ ಕಳಸ ಕದಲಿಸಿದ ನಂತರದಲ್ಲಿ ನೀವು ಅವತ್ತಿನ ದಿವಸವೇ ಏನು ಮಾಡಬೇಕು ಅಂದರೆ, ಗುರುವಾರದ ದಿವಸವೇ ಕಾಯಿಯನ್ನು ಒಮ್ಮೆ ತೆಗೆದು ಇಡಬೇಕಾಗುತ್ತದೆ. ಅಲ್ಲಿಗೆ ನಮಗೆ ಕಳಸ ವಿಸರ್ಜನೆ ಆಯಿತು ಅಂತ ಹೇಳಿ. ಆದರೆ ಈಗ ನಿಮಗೆ ಏನಾಗುತ್ತೆ ಅಂದರೆ, ಶುಕ್ರವಾರವೇ ನಮಗೆ ಒಂದು ಅಮ್ಮನವರ ವಾರ ಕೂಡ ಆಗಿರೋದ್ರಿಂದ ನೀವು ಇನ್ನೊಂದು ರೀತಿಯಲ್ಲೂ ಮಾಡ್ಬೋದು. ನಿಮಗೆ ಮುಂದುವರ್ಸ್ಕೊಂಡು ನಾವು ಹೋಗ್ತೀವಿ ಅನ್ನೋದಾದ್ರೆ ಇನ್ನೂ ಖುಷಿ ವಿಚಾರ. ಶನಿವಾರದವರೆಗೂ ನೀವು ಹಾಗೇ ಬಿಡಬೇಕಾಗುತ್ತದೆ. ಶನಿವಾರ ಬೆಳಗ್ಗೆ ನೀವು ಮತ್ತೊಮ್ಮೆ ಸ್ನಾನವನ್ನು ಮಾಡಿಕೊಂಡು ಒಂದು ಪ್ರಸಾದವನ್ನು ಇಟ್ಟು ದೇವರಿಗೆ ನಮಸ್ಕಾರ ಮಾಡಿಕೊಂಡು ಮಂಗಳಾರತಿಯನ್ನು ಮಾಡಿ ಮತ್ತೊಮ್ಮೆ ಒಂದು ಕಳಸವನ್ನು ಬೆಳಗಿ ನಂತರದಲ್ಲಿ ಕಳಸವನ್ನು ಕದಲಿಸಿ ಆಮೇಲೆ ಹತ್ತು ನಿಮಿಷ ಬಿಟ್ಟು ನೀವು ಕಳಸದಲ್ಲಿರುವಂಥ ವಸ್ತುಗಳನ್ನು ತೆಗಿಬೇಕಾಗುತ್ತದೆ. ಗುರುವಾರವೇ ವಿಸರ್ಜನೆ ಮಾಡ್ತೀನಿ ಅಂತಂದರೆ ಮಾಡಿ. ಒಂದು ಪಕ್ಷದಲ್ಲಿ ನಿಮಗೆ ಗುರುವಾರ ವಿಸರ್ಜನೆ ಮಾಡೋದಕ್ಕೆ ಬೇಡ ಅಂತ ಅನ್ಸಿದ್ರೆ ಅದರಲ್ಲೂ ಶುಕ್ರವಾರ ಮಾತ್ರ ಯಾವುದೇ ಕಾರಣಕ್ಕೂ ನೀವು ವಿಸರ್ಜನೆ ಮಾಡೋದಕ್ಕೆ ಹೋಗಬೇಡಿ, ಅದು ಅಮ್ಮನವರ ವಾರ ಆಗಿರುತ್ತದೆ. ಹಾಗಾಗಿ ಶನಿವಾರ ಬೆಳಗ್ಗೆ ನೀವು ಎಲ್ಲವನ್ನು ತೆಗೆದು ಶುದ್ಧಿ ಮಾಡಿಕೊಂಡು ಹೊಸದಾಗಿ ಫೋಟೋದಿಂದ ಹಿಡಿದು ಕಳಸವೊಂದಿಂದ ಹಿಡಿದು ಎಲ್ಲ ದೇವ್ರ ಮನೇಲಿರುವಂಥ ಪ್ರತಿಯೊಂದು ವಸ್ತುವನ್ನು ತೆಗೆದು ಕ್ಲೀನ್ ಮಾಡಿ ಅದಕ್ಕೆ ಮತ್ತೊಮ್ಮೆ ನಾವು ಶ್ರೀಗಂಧ, ಅರಿಶಿಣ, ಕುಂಕುಮವನ್ನು ಹಚ್ಚಿ ಆಮೇಲೆ ಮತ್ತೊಮ್ಮೆ ನಾವು ಪೂಜೆಯನ್ನು ಮಾಡಿಕೊಂಡು ಮಂಗಳಾರತಿಯನ್ನು ಮಾಡಬೇಕಾಗುತ್ತದೆ. ಶನಿವಾರ ಮಾಡೋದಾಗಲಿ. ಹಾಗೆ ಗುರುವಾರ ಮಾಡುವಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತಂದರೆ ರಾತ್ರಿಯ ಸಮಯದಲ್ಲಿ ನಾವು ಯಾವ ವಸ್ತುವನ್ನು ಕೂಡ ತೆಗೆಯೋದಕ್ಕೆ ಬರೋದಿಲ್ಲ. ಹಾಗಾಗಿ ನೀವು ಗುರುವಾರ ಸಂಜೆ ಕಳಸವನ್ನು ಅಷ್ಟೇ ಕದಲಿಸ್ಬಿಟ್ಟು ಕಾಯಿಯನ್ನಷ್ಟೇ ತೆಗೆದಿಡಿ. ಹಾಗೆಯೇ ನೀವು ಒಂದು ಕಳಸದ ಮೇಲಿಟ್ಟಿರುವ ಬನ್ನಿ ಪತ್ರೆಯನ್ನು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. ಅದನ್ನು ಸ್ವಲ್ಪ ಮಟ್ಟಿಗೆ ತೆಗೆದುಕೊಂಡು ನಿಮ್ಮ ಒಂದು ಜ್ಯುವೆಲರಿ ಬಾಕ್ಸಲ್ಲಿ ತೆಗೆದಿಡಿ. ಹಾಗೆಯೇ ಏನು ಹೂವನ್ನು ಇಟ್ಟಿರ್ತೀರೋ ಸ್ವಲ್ಪ ಮಟ್ಟಿಗೆ ಹೂವನ್ನು ತೆಗೆದುಕೊಂಡು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ನೀವೆಲ್ಲ ಎಷ್ಟು ಜನ ಇದ್ದೀರೋ ಅಷ್ಟು ಜನನೂ ಅದನ್ನ ಮುಟ್ಕೊಳ್ಳಿ. ಹಾಗೆಯೇ ದೇವರಿಗೆ ನೀವು ಅಕ್ಷತೆಯನ್ನು ಹಾಕಿರ್ತೀರಿ, ಆ ಅಕ್ಷತೆಯನ್ನು ಅಷ್ಟನ್ನೂ ನೀವು ತೆಗೆದು ಒಂದು ಬಾಕ್ಸ್ನಲ್ಲಿ ಹಾಕಿಟ್ಕೊಳ್ಳಿ. ದಿನನಿತ್ಯ ನೀವು ಹೊರಗೆ ಹೋಗುವಂಥ ಸಂದರ್ಭದಲ್ಲಿ ಆ ಅಕ್ಷತೆಯನ್ನು ಉಪಯೋಗಿಸ್ಕೊಳ್ಳಿ. ಯಾಕಂತಂದರೆ ನಾವು ಹತ್ತು ದಿವಸಗಳು ಕೂಡ ನವದುರ್ಗಿಯರನ್ನ ಪೂಜೆ ಮಾಡಿರ್ತೀವಿ, ತುಂಬ ವಿಶೇಷವಾದ ಶಕ್ತಿ ಇರುತ್ತೆ. ಯಾವುದೇ ಒಂದು ವಸ್ತುವನ್ನು ಕೂಡ ನೀವು ಹೊರಗೆ ಹಾಕೋದಕ್ಕೆ ಹೋಗಬೇಡಿ. ಆದಷ್ಟು ಅಂದರೆ ಹೂವನ್ನೆಲ್ಲ ಮನೇಲಿ ಇಟ್ಕೊಳ್ಳೋಕ್ಕಾಗೋದಿಲ್ಲ, ಹಾಗಾಗಿ ಅವು ಹಾಳಾಗುವಂಥ ವಸ್ತುಗಳೆಲ್ಲ ಹೊರಗೆ ಹಾಕ್ಬೋದು. ಅಕ್ಷತೆ ಮತ್ತು ದೇವರಿಗೆ ಇಟ್ಟಿರುವಂಥ ಕಾಯಿ, ಪ್ರತಿಯೊಂದು ಒಂದು ಹಕ್ಕಿ ಎಲ್ಲವನ್ನು ಕೂಡ ನಾವು ಉಪಯೋಗಿಸ್ಕೋಬೇಕಾಗುತ್ತದೆ. ಹಾಗೇನೆ ಈಗ ನೀವು ಕಳಸ ಗುರುವಾರ ವಿಸರ್ಜನೆ ಮಾಡಲಿ ಅಥವಾ ಮಾಡದೇ ಇರಲಿ, ಆದರೆ ಧಾನ್ಯ ಪೂಜೆ ಅಂತ ಮಾಡಿರ್ತೀರಲ್ಲ, ಆ ಧಾನ್ಯ ಪೂಜೆಯ ಒಂದು ಏನು ನೀವು ಒಂದು ಮಣ್ಣಿನ ಮಡಿಕೆ ಅಥವಾ ಒಂದು ತಟ್ಟೆಯಲ್ಲಿ ನೀವು ಧಾನ್ಯವನ್ನು ಬೆಳೆದಿರ್ತೀರೋ ಅದನ್ನ ವಿಜಯದಶಮಿ ದಿವಸವೇನೆ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿ ನೀವು ಒಂದು ನಾಗರಕಟ್ಟೆ ಇರುತ್ತೆ ಅಥವಾ ಅರಳಿ ಮರ ಇರುತ್ತೆ, ಅಲ್ಲಿ ಆ ಒಂದು ಧಾನ್ಯವನ್ನು ಇಟ್ಟು ಹಾಗೆ ಒಂದು ಸಂಕಲ್ಪದ ಕಾಯಿಯನ್ನು ಇಟ್ಟಿರ್ತೀರಿ. ನೀವು ಒಂದು ಸಂಕಲ್ಪ ಕಾಯಿ ಮಾಡಿಕೊಂಡು ಆ ಕಾಯಿಯನ್ನು ತೆಗೆದುಕೊಂಡು ಹೋಗಿ ನೀವು ಅಮ್ಮನವರ ದೇವಸ್ಥಾನಕ್ಕೆ ಅಥವಾ ಗಣೇಶನ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ಅದನ್ನು ಅವತ್ತಿನ ದಿವಸವೇ ಹೋಗಿ ಒಡೆಸ್ಕೊಂಡು ಬಂದ್ಬಿಡಿ ಸಂಜೆ ಸಮಯದಲ್ಲಿ. ಈಗ ಬನ್ನಿ ಮುಡಿ ಮಾ ಬನ್ನಿ ಪತ್ರೆಯನ್ನು ನೀವು ವಿನಿಮಯ ಮಾಡ್ಕೊಳ್ತೀರಲ್ಲ, ಆ ಒಂದು ಸಂದರ್ಭದಲ್ಲಿ ದೇವಸ್ಥಾನದಲ್ಲೂ ಕೂಡ ಬನ್ನಿ ಪತ್ರೆ ಪೂಜೆ ಇಟ್ಟು ಪೂಜೆ ಮಾಡ್ತಾ ಇರ್ತಾರೆ, ಎಲ್ಲರಿಗೂ ಕೂಡ ವಿನಿಮಯ ಮಾಡ್ತಾ ಇರ್ತಾರೆ. ಹಂಗಾಗಿ ನಮಗೆ ಆ ಒಂದು ದೇವಸ್ಥಾನದಲ್ಲಿ ಸಿಗುವ ಬನ್ನಿ ಪತ್ರೆ ಬನ್ನಿ ಪತ್ರೆಯಲ್ಲಿ ತುಂಬ ಶಕ್ತಿ ಇರುತ್ತೆ. ಹಾಗಾಗಿ ನಾವು ಅದನ್ನು ಕೂಡ ತೆಗೆದುಕೊಂಡು ಈ ಧಾನ್ಯ ಪೂಜೆ ನಾವು ಏನು ಮಾಡಿರ್ತೀವ ಆ ಒಂದು ತಟ್ಟೆನೂ ಕೂಡ ಅಲ್ಲೇ ಇಟ್ಟು ಒಂದು ಸಂಕಲ್ಪದ ಕಾಯನ್ನು ಒಡೆಸ್ಕೊಂಡು ಬಂದು ಬಂದು ಆ ಬನ್ನಿ ಪತ್ರೆನ ಮನೆಗೆ ತೆಗೆದುಕೊಂಡು ಬಂದು ಎಲ್ಲರೂ ಹಂಚ್ಕೊಂಡು ಉಳಿದಿರುವಂಥ ತೆಗೆದುಕೊಂಡು ನಿಮ್ಮ ಬೀರುವಿನಲ್ಲಿ ಇಟ್ಕೊಂಡ್ರೆ ನಿಮಗೆ ತುಂಬಾನೇ ಒಳ್ಳೇದಾಗ್ತಾ ಬರ್ತದೆ.
ಹಾಗೇನೇ ಈಗ ನಿಮಗೆ ನಾನು ಗುರುವಾರದ ವಿಸರ್ಜನೆ ಹೇಳ್ತಾ ಇದ್ದೆ. ಗುರುವಾರ ರಾತ್ರಿ ಸಮಯದಲ್ಲಿ ವಿಸರ್ಜನೆ ಮಾಡ್ತಿರಲ್ಲ, ಕಾಯಿ ಒಂದು ತೆಗೆದ್ಬಿಡಿ. ಇನ್ನು ದೀಪ ಮಾತ್ರ ನೀವು ಹಾಗೇ ಇಡಬೇಕಾಗುತ್ತದೆ, ಅದನ್ನ ಏನನ್ನೂ ಕೂಡ ಮಾಡೋದಕ್ಕೆ ಹೋಗಬೇಡಿ, ದೀಪ ಅಲ್ಲೇ ಇರಲಿ. ಇನ್ನು ನೀವು ಬೆಲ್ಲದ ದೀಪಾರಾಧನೆ ಮಾಡಿದರೆ ಆ ಒಂದು ಬೆಲ್ಲವನ್ನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ ಅದನ್ನು ನೀವು ಹಸುಗಳಿಗೆ ಕೊಡ್ಬೋದು. ಅದನ್ನೆಲ್ಲ ನೀವು ನೆಕ್ಸ್ಟ್ ಡೇ ಮಾಡ್ಬೋದು. ಅವತ್ತು ರಾತ್ರಿ ಗುರುವಾರ ರಾತ್ರಿ ನೀವು ಮನೆಯಿಂದ ಯಾವ ವಸ್ತುಗಳನ್ನು ಕೂಡ ಹೊರಗೆ ಹಾಕೋದಕ್ಕೆ ಹೋಗಬೇಡಿ. ಎಲ್ಲ ಶುಕ್ರವಾರ ಬೆಳಗ್ಗೆನೇ ನೀವು, ಯಾಕಂದ್ರೆ ರಾತ್ರಿ ಒಮ್ಮೆ ನಾವು ಕಳಸ ವಿಸರ್ಜನೆ ಮಾಡಿದ್ವಿ ಅಂತಂದರೆ ಅಲ್ಲಿಗೆ ನಮಗೆ ನವರಾತ್ರಿ ಮುಕ್ತಾಯವಾಗುತ್ತದೆ. ಹಾಗಾಗಿ ನೀವು ಶುಕ್ರವಾರ ಬೆಳಗ್ಗೆ ಎಲ್ಲವನ್ನು ತೆಗೆದು ಶುದ್ಧಿ ಮಾಡಿಕೊಂಡು ಕಳಸಕ್ಕೆ ಇಟ್ಟಿರೋ ಕಾಯಿ ಮಾತ್ರ ನೀವು ಬೇರೆ ಏನೂ ಮಾಡೋದಕ್ಕೆ ಬರಲ್ಲ, ಸಿಹಿಯನ್ನೇ ಮಾಡಬೇಕು. ಹಾಗಾಗಿ ಅದನ್ನು ನೀವು ಸರಿಯಾದ ರೀತಿಯಲ್ಲಿ ಅವತ್ತೇ ಮಾಡಬೇಕು ಅಂತೇನಿಲ್ಲ, ಒಂದು ಯಾವತ್ತು ನಿಮ್ಗೆ ಅನುಕೂಲ ಆಗುತ್ತೋ ಅವತ್ತಿನ ದಿವಸದಲ್ಲಿ ನೀವು ಅದನ್ನು ಸಿಹಿಯನ್ನು ಮಾಡಿಕೊಂಡು ಮನೆಯಲ್ಲಿರೋಂಥ ಎಲ್ಲರೂ ಕೂಡ ಅದನ್ನು ಪ್ರಸಾದವಾಗಿ ತೆಗೆದುಕೊಳ್ಳಿ. ಇನ್ನು ಕಳಸದಲ್ಲಿರೋದನ್ನು ನೀರು ಮಾತ್ರ ಯಾವುದೇ ಕಾರಣಕ್ಕೂ ಹಾಗೆ ಮಾತ್ರ ಚೆಲ್ಲೋದಕ್ಕೆ ಹೋಗಬೇಡಿ. ಹತ್ತು ದಿವಸಗಳು ನಾವು ಪೂಜೆ ಮಾಡಿರ್ತೇವೆ, ಕಳಸದಲ್ಲ ನೀರನ್ನು ಮನೆ ಒಳಗೆ ಎಲ್ಲ ಕಡೆನೂ ಪ್ರೋಕ್ಷಣೆ ಮಾಡಿ, ಹಾಗೆ ನೀವು ಕೂಡ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲರೂ ಕೂಡ ಆ ನೀರನ್ನು ಪ್ರೋಕ್ಷಣೆ ಮಾಡಿ ಉಳಿದಿರುವ ನೀರನ್ನು ನೀವು ನಿಮ್ಮ ಮನೇಲಿರುವಂಥ ತುಳಸಿ ಗಿಡಕ್ಕೆ ಹಾಕಿ, ಬೇರೆ ಎಲ್ಲೂ ಕೂಡ ಹಾಕೋದಕ್ಕೆ ಹೋಗಬೇಡಿ. ಇನ್ನು ದೇವರ ಪುಸ್ತಕ ಸರಿಯಾದ ಜಾಗದಲ್ಲಿ ತೆಗೆದಿಟ್ಕೊಂಡ್ಬಿಟ್ರೆ ಅದು ನಿಮಗೆ ಪ್ರತಿ ಸರಿನೂ ಶುಕ್ರವಾರ ಮಂಗಳವಾರನೂ ಕೂಡ ಓದ್ಕೋಬೋದು, ಅಥವಾ ನೆಕ್ಸ್ಟ್ ನವರಾತ್ರಿ ಕೂಡ ನೀವು ತೆಗೆಯೋದಕ್ಕೆ ಅನುಕೂಲವಾಗುತ್ತದೆ. ಇನ್ನು ಕೆಂಪಾರತಿ ನೀರನ್ನು ಕೂಡ ಆದಷ್ಟು ನೀವು ನಿಮ್ಮ ಗಿಡಗಳಿಗೆ ಹಾಕಿ. ಇನ್ನು ಕಳಸ ಬೆಳಗಿರ್ತೀವಿ, ಆ ನಿಂಬೆ ಹಣ್ಣನ್ನು ನೀವು ತೆಗೆದು ಗಿಡಗಳಿಗೆ ಹಾಕ್ಬೋದು ಅಥವಾ ನೀವೇ ಉಪಯೋಗಿಸ್ಕೋಬೋದು. ಅನ್ನೋ ದೀಪದಲ್ಲಿರುವಂಥ ನೀರನ್ನು ಕೂಡ ಹೊರಗೆ ಹಾಕಿ. ಕನ್ಫ್ಯೂಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಾನು ಹೇಳ್ತಿರೋಂಥದ್ದು, ನೀವು ಕಳಸ ಬೆಳಗಿರ್ತಿರಲ್ಲ, ಮೂರು ವಿಳೆದೆಲೆ ಇಟ್ಟು ನಿಂಬೆಹಣ್ಣು ಇಟ್ಟಿರ್ತೀರಲ್ಲ, ಆ ನಿಂಬೆಹಣ್ಣನ್ನು ಮಾತ್ರ ನೀವು ಅದನ್ನು ಗಿಡಗಳಿಗೆ ಹಾಕ್ಬೋದು. ಆದರೆ ನಾವು ಕಳಸಕ್ಕೆ ಒಂದು ನಿಂಬೆಹಣ್ಣನ್ನು ಇಟ್ಟು ಫಸ್ಟ್ ಡೇನೇ ನಾವು ಪೂಜೆ ಮಾಡುವಂಥ ಸಂದರ್ಭದಲ್ಲಿ, ಮೊದಲೇ ದಿವಸದಲ್ಲೇ ನಾವು ಶೈಲಪುತ್ರಿ ಅಮ್ಮನವರ ಪೂಜೆ ಮಾಡ್ತೀವಲ್ಲ, ಆ ಸಂದರ್ಭದಲ್ಲಿ ಒಂದು ನಿಂಬೆಹಣ್ಣನ್ನು ನಾವು ಕಳಸದ ಮುಂದೆ ನಾವು ಇಟ್ಟು ಪೂಜೆ ಮಾಡಿರ್ತೇವೆ, ದಿನನಿತ್ಯ ಪೂಜೆ ಮಾಡ್ಕೊಂಡಿರ್ತೇವೆ. ಹಾಗಾಗಿ ಅದ್ರ ಅದರದ್ದೇ ಆದ ತುಂಬ ಶಕ್ತಿ ಇರುತ್ತೆ. ಆ ಒಂದು ನಿಂಬೆಹಣ್ಣನ್ನು ನೀವು ನಿಮ್ಮ ಒಂದು ಜ್ಯೂಸ್ ಮಾಡಿಕೊಂಡು ಮನೆ ಮಂದಿ ಎಲ್ಲರೂ ಕೂಡ ತೆಗೆದುಕೊಳ್ಳಿ. ಒಂದು ಪಕ್ಷ ನಿಮಗೆ ಜ್ಯೂಸ್ ಮಾಡೋದಕ್ಕೆ ಸಮಯ ಆಗಿಲ್ಲ ಅಥವಾ ಯಾವುದೋ ಒಂದು ಕಾರಣಕ್ಕೆ ಅದು ಮಿಸ್ ಆಯಿತು ಅಂತಂದರೆ ಅದನ್ನು ನೀವು ಒಂದು ಕೆಂಪು ಬಟ್ಟೆಯಲ್ಲಿ ಬಾಗಿಲಿಗೆ ಕಟ್ಟಿದ್ರು ಕೂಡ ತುಂಬಾ ಒಳ್ಳೆಯದು. ಅಮ್ಮನವರ ರಕ್ಷೆ ಇರುತ್ತೆ ನಿಮ್ಮ ಮನೆಗೆ. ಇನ್ನು ಬಹುಮುಖ್ಯವಾಗಿ ನೀವು ಅಮ್ಮನವರ ಪಕ್ಕದಲ್ಲಿ ಒಂದು ಅಮ್ಮನವರಿಗೆ ಮಡ್ಲಕ್ಕಿ ಅಂತ ಇಟ್ಟಿರ್ತೀರಿ, ಬ್ಲೌಸ್ ಪೀಸು, ಎಲೆ ಅಡಿಕೆ, ಬಾಳೆಹಣ್ಣು, ಅಕ್ಕಿ ಎಲ್ಲವನ್ನೂ ಇಟ್ಟಿರ್ತೀರಿ. ಆ ತಾಂಬೂಲ ಮಾತ್ರ ದಿನನಿತ್ಯ ಬದಲಾಯಿಸಿರ್ತೀರಿ. ಬಾಳೆಹಣ್ಣು ಅದನ್ನೆಲ್ಲವನ್ನು ಕೂಡ ನಿಮ್ಗೆ ಹೇಳಿದ್ದೆ, ಪ್ರತಿನಿತ್ಯ ಬದಲಾಯಿಸಿ. ಆದರೆ ಅಕ್ಕಿ, ಬ್ಲೌಸ್ ಪೀಸು, ಈ ಅರಿಶಿಣದ ಕೊಂಬು ಇವೆಲ್ಲವನ್ನು ಹಾಗೆ ಇಡಿ ಅಂತೇಳಿ ನೀವು ಅದನ್ನು ಹಬ್ಬದ ದಿವಸ, ವಿಜಯದಶಮಿ ಹಬ್ಬದ ದಿವಸ ನೀವು ಧಾನ್ಯ ಪೂಜೆ ಮಾಡಿರ್ತೀರಲ್ಲ, ತೆಗೆದುಕೊಂಡೋಗಿ ದೇವಸ್ಥಾನಕ್ಕೆ ಇಡ್ತೀರಲ್ಲ, ಆ ಸಮಯದಲ್ಲಿ ನೀವು ಮಡ್ಲಕ್ಕಿನೂ ತೆಗೆದುಕೊಂಡೋಗಿ ನೀವು ದೇವಸ್ಥಾನಕ್ಕೆ ಕೊಡ್ಬೋದು. ಒಂದು ಪಕ್ಷ ನಿಮಗೆ ದೇವಸ್ಥಾನಕ್ಕೆ ಕೊಡೋಕ್ಕೆ ಸಮಯ ಆಗದೇ ಹೋದಾಗ ನೀವು ಅದನ್ನು ನೀವೇ ಉಪಯೋಗಿಸ್ಕೊಳ್ಳಿ, ತೊಂದರೆ ಇಲ್ಲ.
ಇನ್ನು ಕಳಸದ ಕೆಳಗೆ ಇಟ್ಟಿರುವಂಥ ಅಕ್ಕಿ, ಅಕ್ಕಿನೂ ಅಷ್ಟೇ ನೀವು ಆದಷ್ಟು ಸಿಹಿಯನ್ನೇ ಮಾಡ್ಕೊಳ್ಳಿ. ಕಳಸದ ಕೆಳಗೆ ಇಟ್ಟಿರ್ತೀವಿ, ಆಮೇಲೆ ಅಖಂಡ ದೀಪರದ ದೀಪಾರಾಧನೆ ಮಾಡಿರ್ತೀವಿ, ಅದ್ರ ಕೆಳಗೆ ಕೂಡ ಅಕ್ಕಿಯನ್ನು ಇಟ್ಟಿರ್ತೇವೆ. ಅಕ್ಕಿ ಅಷ್ಟು ಅಕ್ಕಿಯನ್ನು ನೀವು ತೆಗೆದುಕೊಂಡು ನೀವು ತೆಗೆದಿಟ್ಕೊಂಡು ಬಿಡಿ. ಬೇಕಾದ್ರೆ ಅವತ್ತೇ ಎಲ್ಲನೂ ಮಾಡಬೇಕು ಆ ಥರ ಏನಿರೋದಿಲ್ಲ. ತೆಗೆದಿಟ್ಬಿಟ್ಟು ನೀವು ಯಾವಾಗೆಲ್ಲ ಒಂದು ಒಂದು ಪ್ರಸಾದ ಮಾಡ್ತಿರ್ತೀರೋ, ಈಗ ಮಂಗಳವಾರ ಶುಕ್ರವಾರ ನಾವು ಅಮ್ಮನವ್ರ ಪೂಜೆ ಮಾಡ್ತಾ ಇರ್ತೇವೆ, ಪ್ರಸಾದ ಮಾಡ್ತಾ ಇರ್ತೇವೆ, ಆ ಒಂದು ಸಮಯದಲ್ಲಿ ನೀವು ಅದೇ ಅಕ್ಕಿಯನ್ನು ಉಪಯೋಗಿಸ್ಕೋಬೋದು. ಸಿಹಿನೇ ಮಾಡಬೇಕು ಅಂತೇನಿಲ್ಲ, ಚಿತ್ರಾನ್ನ, ಪುಳಿಯೋಗರೆ ಈ ಥರನೂ ಮಾಡಿಬಿಟ್ಟು ನೀವು ಅದನ್ನು ಖಾಲಿ ಮಾಡ್ಕೋಬಹುದು. ಇನ್ನು ದೇವರಿಗೆ ಹಾಕಿರುವಂಥ ಗೆಜ್ಜೆ ವಸ್ತ್ರ, ಗೆಜ್ಜೆ ವಸ್ತ್ರ ದಿನಾ ದಿನನಿತ್ಯನೂ ಕೂಡ ಎರಡೆರಡು ಎಳೆ ಗೆಜ್ಜೆ ವಸ್ತ್ರವನ್ನು ಹಾಕಿರ್ತೀರಿ. ಅಷ್ಟು ಗೆಜ್ಜೆ ವಸ್ತ್ರವನ್ನು ಕೂಡ ನೀವು ನಿಮ್ಮ ಬಾಗಿಲಿಗೂ ಹಾಕ್ಬೋದು, ಯಾಕಂದ್ರೆ ಅದರಲ್ಲಿ ಅಮ್ಮನವರ ರಕ್ಷೆ ಇರುತ್ತೆ, ಹಾಗಾಗಿ ಬಾಗಿಲಿಗೂ ಹಾಕ್ಬೋದು. ಇಲ್ಲ ಅಂತಂದ್ರೆ ನಿಮ್ಮ ಮನೇಲಿ ಇರುವಂಥ ತುಳಸಿ ಗಿಡಗಳಿಗೇನೆ ಹಾಕ್ಬಿಡಿ, ಯಾಕಂದ್ರೆ ನಾವು ದಿನನಿತ್ಯ ತುಳಸಿ ಪೂಜೆ ಮಾಡ್ತೀವಲ್ಲ, ಹಂಗಾಗಿ ಆ ಒಂದು ತುಳಸಿ ಗಿಡಕ್ಕೆ ನೀವು ಆ ಒಂದು ಗೆಜ್ಜೆ ವಸ್ತ್ರವನ್ನು ಹಾಕಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಸರ್ಜನೆಯ ಸಂಪೂರ್ಣ ಸ ವಿಚ ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೇನೆ. ಗುರುವಾರ ಸಂಜೆನೇ ನೀವು ವಿಸರ್ಜನೆ ಮಾಡ್ಬೋದು. ಒಂದು ಪಕ್ಷದಲ್ಲಿ ನಿಮಗೆ ವಿಸರ್ಜನೆ ಮಾಡೋದಕ್ಕೆ ಆಗದೆ ಹೋದಾಗ ನೀವು ಶನಿವಾರ ಮಾಡಬೇಕಾಗುತ್ತದೆ, ಶುಕ್ರವಾರ ಮಾಡೋದಕ್ಕೆ ಬರೋದಿಲ್ಲ. ಇನ್ನು ವಿಸರ್ಜನೆ ಮಾಡಿದ ನಂತರದಲ್ಲಿ ಕಳಸದ ಬಗ್ಗೆ ನಿಮಗೆ ಸಾಕಷ್ಟು ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೇನೆ. ಅದರಲ್ಲಿ ಇನ್ನೂ ನಾನು ಏನಾದರೂ ಅಕಸ್ಮಾತಾಗಿ ಬಿಟ್ಟಿದ್ದಲ್ಲಿ ನನಗೆ ಮೆಸೇಜ್ ಮಾಡಿ, ನಾನು ಖಂಡಿತ ನಿಮಗೆ ರಿಪ್ಲೈ ಮಾಡ್ತೇನೆ. ಮತ್ತೊಂದು ವಿಚಾರ ಏನಪ್ಪ ಅಂತಂದರೆ, ನಾವು ಕಳಸಕ್ಕೆ ಮಾಂಗಲ್ಯ ಹಾಕಿರ್ತೇವೆ, ಅರಿಶಿಣ ಕೊಂಬಿನಿಂದ ಮಾಡಿರುವಂಥ ಮಾಂಗಲ್ಯ ಹಾಕಿರ್ತೇವೆ. ಆ ಮಾಂಗಲ್ಯವನ್ನು ನೀವು ನಿಮ್ಮ ಮನೆಯಲ್ಲಿರುವಂಥ ತುಳಸಿ ಗಿಡಕ್ಕೆ ಹಾಕಿದ್ರೆ ತುಂಬಾ ಒಳ್ಳೆಯದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಸರ್ಜನೆಯ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಹಾಗೆಯೇ ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ದೀಪಾರಾಧನೆ ಅಂತ ಬಂದಾಗ ದೀಪಾರಾಧನೆಯನ್ನು ನೀವು ಶನಿವಾರದವರೆಗೂ ಹಾಗೆ ಇಟ್ಕೊಂಡಿರ್ತೀರಂದರೆ ಶನಿವಾರದವರೆಗೂ ಕೂಡ ನೀವು ಎಣ್ಣೆಯನ್ನು ಹಾಕಿ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು. ಅಂದರೆ ಶನಿವಾರಕ್ಕೆ ನೀವು ಅದನ್ನು ಬಿಟ್ಬಿಡ್ಬೋದು ಎಣ್ಣೆ ಹಾಕೋದು. ಅಥವಾ ನೀವು ಗುರುವಾರ ವಿಸರ್ಜನೆ ಮಾಡ್ತೀರಿ ಅಂತಂದರೆ ಗುರುವಾರ ಸಾಯಂಕಾಲ ನೀವು ಎಣ್ಣೆ ಹಾಕಿ ಹಾಗೆ ಬಿಟ್ಬಿಡಿ, ಅದಾಗೆ ಶಾಂತಿ ಆಗುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲರೂ ಕೂಡ ಹತ್ತು ದಿವಸ ತುಂಬ ಅಂದರೆ ತುಂಬಾ ಚೆನ್ನಾಗಿ ನವರಾತ್ರಿ ಆಚರಣೆ ಮಾಡಿರ್ತೀರಿ. ಅಮ್ಮನವರ ರಕ್ಷೆ ಕೂಡ ನಿಮಗೆ ಸಿಕ್ಕಿರುತ್ತೆ, ಅಮ್ಮನವರ ಅನುಗ್ರಹ ಸಂಪೂರ್ಣವಾಗಿ ಸಿಕ್ಕಿರುತ್ತೆ. ಒಂದಲ್ಲ ಒಂದು ರೀತಿಯಲ್ಲಿ ನಿಮಗೆ ಒಂದು ಒಳ್ಳೆಯ ಒಂದು ಶುಭ ಫಲಗಳು ನಿಮಗೆ ಗೊತ್ತಾಗ್ತಾ ಹೋಗುತ್ತೆ ಮುಂದೆ ಜೀವನದಲ್ಲಿ. ಹಾಗಾಗಿ ಅದರಲ್ಲಿ ಇನ್ನೂ ನಿಮಗೆ ಇನ್ನೂ ಹೊಸ ವಿಚಾರಗಳು ತಿಳ್ಕೋಬೇಕು ಅಂತ ಅಂದ್ಕೊಂಡಿದ್ರೆ ನನ್ನಲ್ಲೂ ಕೂಡ ನೀವು ಅದನ್ನು ಶೇರ್ ಮಾಡ್ಬೋದು. ಮುಂದಿನ ವರ್ಷ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಾವು ಚೆನ್ನಾಗೇ ನಾವು ನವರಾತ್ರಿ ಹಬ್ಬವನ್ನು ಆಚರಣೆ ಮಾಡೋಣಂತೆ. ಸೊ ಇವತ್ತು ನಮಗೆ ನಿಮಗೆ ನಾನು ತಿಳಿಸ್ಕೊಟ್ಟಿರೋಂಥ ಮಾಹಿತಿ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.